ಪಂಚ ರಾಜ್ಯಗಳ ಎಲೆಕ್ಷನ್ಗೆ ಕಾಂಗ್ರೆಸ್ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಕೇರಳ ಗದ್ದುಗೆ ಪಡೆಯಲು ಕೈ ಕಸರತ್ತು ಶುರು ಮಾಡಿದೆ. ಪಂಚ ರಾಜ್ಯಗಳ ಎಲೆಕ್ಷನ್ಗೆ ಕಾಂಗ್ರೆಸ್ ತಯಾರಿ ಮಾಡಿಕೊಳ್ತಾ ಇದೆ. ಕೇರಳ ಗದ್ದುಗೆ ಪಡೆಯಲು ಕೈ ಕಸರತ್ತು ಶುರು ಮಾಡಿಕೊಂಡಿದೆ. ಕೇರಳಕ್ಕೆ ಪ್ರಚಾರ ಸಮಿತಿ ನೇಮಕ ಮಾಡಿದಂತಹ ಎಐಸಿಸಿ ಸಮಿತಿಯಲ್ಲಿ ಶಶಿ ತರೂರ್ಗೆ ಸ್ಥಾನಮಾನ ಕೂಡ ಸಿಕ್ಕಿದೆ. ಸಮಿತಿಯಲ್ಲಿ ಒಟ್ಟು 10 ಸದಸ್ಯರಿಗೆ ಸ್ಥಾನ ಸಿಕ್ಕಿರುವಂಥದ್ದು. ಪಂಚರಾಜ್ಯಗಳ ಎಲೆಕ್ಷನ್ಗೆ ಕಾಂಗ್ರೆಸ್ ಪಡೆ ಸಾಕಷ್ಟು ತಯಾರಿಯನ್ನ ಕೂಡ ಮಾಡಿಕೊಂಡಿರುವಂಥದ್ದು. ಕೇರಳದ ವಿಧಾನಸಭಾ ಚುನಾವಣೆಗೆ ಈಗಾಗಲೇ ಎಐಸಿಸಿ ಒಂದು ಕೇರಳಕ್ಕೆ ಪ್ರಚಾರ ಸಮಿತಿಯನ್ನ ಕೂಡ ನೇಮಕ ಮಾಡಿರುವಂಥದ್ದು. ಇನ್ನು ಸಮಿತಿಯಲ್ಲಿ ಶಶಿ ತರೂರ್ಗೂ ಕೂಡ ಸ್ಥಾನಮಾನವನ್ನ ನೀಡಲಾಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. 10ಕ್ಕೂ ಹೆಚ್ಚು ಜನ ಸದಸ್ಯರಿಗೆ, ಒಟ್ಟಾರೆಯಾಗಿ 10 ಜನ ಸದಸ್ಯರಿಗೆ ಈ ಒಂದು ಸ್ಥಾನಮಾನವನ್ನ ಕೂಡ ನೀಡಲಾಗಿದೆ. ಇನ್ನು ಶಶಿ ತರೂರ್ ಅವ್ರಿಗೂ ಕೂಡ ಕೇರಳದ ಪ್ರಚಾರ ಸಮಿತಿಯಲ್ಲಿ ಸ್ಥಾನಮಾನವನ್ನ ಕೂಡ ನೀಡಲಾಗಿರುವಂಥದ್ದು. ಈ ಮೂಲಕ ಪಂಚರಾಜ್ಯಗಳ ಎಲೆಕ್ಷನ್ಗೆ ಕಾಂಗ್ರೆಸ್ ಹೋರಾಟವನ್ನ ಮಾಡೋಕೆ ಮುಂದಾಗಿರುವಂಥದ್ದು.